ಯಾಕಂದ್ರೆ ಅವ್ರು ನಮ್ಮ ಹತ್ರ ಬರೋಷ್ಟೊತ್ತಿಗೆ ಅದು ನಾಲ್ಕನೇ ಹಂತ ಹೊರಟೋಗ್ಬಿಟ್ಟಿರುತ್ತೆ. So this is another intention of doing this program. ನಿಮ್ಮ ಪತ್ರಕರ್ತರ ಸಹಾಯ ಇಂದ ತಿಳುವಳಿಕೆ ಮೂಡಿಸೋದು ಜನರಿಗೆ. ಯಾಕೆಂದ್ರೆ ಅಟ್ಲೀಸ್ಟ್ ಇವಾಗ ಫಸ್ಟ್ ಮೇಡಮ್ ಹೇಳಿದ್ರು, ತಂಬಾಕು ಸೇವನೆನೇ ನಿಲ್ಸೋದು, that is the best. Prevention is better than cure. But ಅದು ನೆಕ್ಸ್ಟ್ ಆ ಹಂತ ಏನಾದರೂ ದಾಟಿ ಹೋದ್ರೆ, ಅಂದ್ರೆ ಎಷ್ಟೊಂದು ಜನ ಆಲ್ರೆಡಿ ಹೇಳ್ತಾರೆ, ಸರ್, ನಾನು 5 ವರ್ಷದಿಂದ ಶುರು ಮಾಡ್ಬಿಟ್ಟಿದ್ದೀನಿ. ಅಟ್ಲೀಸ್ಟ್ ಅಂಥವರಿಗೆ ಅರ್ಲಿ ಸೈನ್ಸ್ ಈ ತರ ರೆಡ್ ಪ್ಯಾಚ್ ಅಥವಾ ವೈಟ್ ಪ್ಯಾಚ್ ನೋಡಿ, ಎಕ್ಸಾಮಿನೇಷನ್ ನೋಡಿಕೊಂಡು, ಅಕಸ್ಮಾತ್ ಅಲ್ಲಿ ಏನಾದ್ರು ವ್ಯತ್ಯಾಸ ಕಂಡು ಬಂದಲ್ಲಿ ಇಮಿಡಿಯೇಟ್ ಆಗಿ ಡಾಕ್ಟರ್ನ ಕಂಡು ಬಂದ್ರೆ, so we are going to do something called screening. ನಾವು ಅದನ್ನ ಬಯಾಪ್ಸಿ ಮಾಡಬೇಕು, ಇಲ್ಲ ಸ್ಕ್ಯಾನ್ ಮಾಡಬೇಕು, ಚೆಕ್ ಮಾಡಿ ಅದನ್ನ ಅರ್ಲಿ ಸ್ಟೇಜ್ ಪತ್ತೆ ಮಾಡಿದ್ರೆ ಅದಕ್ಕೆ ಕ್ಯೂರೇಟಿವ್ ಆಪ್ಷನ್ಸ್. ಇಲ್ಲಿ ನಿಮಗೆ ಬೋರ್ಡ್ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ಒಂದು ಮಿರರ್ ಇದೆ. ಸೊ ಇದರಲ್ಲಿ ಏನಂದ್ರೆ 2 ಮಿನಿಟ್ ಆಕ್ಷನ್ ಪ್ಲಾನ್ ಅಂತ. ಸರ್, ನಾವು ನಿಮಗೆ ಕೊನೆಗೆ ಬೇಕಾದ್ರೆ ಒಬ್ಬ ಪೇಷಂಟ್ ಹೇಗೆ ಅದನ್ನ ಚೆಕ್ ಮಾಡಬೇಕು ಅನ್ನೋದು ನಾನು ತೋರಿಸ್ಕೊಡ್ತೀನಿ. ಸೊ ಆ 2 ಮಿನಿಟ್ ಆಕ್ಷನ್ ಪ್ಲಾನ್ ಅಲ್ಲಿ ಯಾವ ತರ ಎಕ್ಸಾಮಿನ್ ಮಾಡ್ಕೋಬೇಕು, ಓರಲ್ ಕ್ಯಾವಿಟಿ ಎಕ್ಸಾಮಿನ್ ಮಾಡಬೇಕು ಅಂತ ಅದು ಹೇಳುತ್ತೆ. ಅದು ಮಾಡೋದ್ರಿಂದ ಬೇಗ ಏನೇ ಹುಣ್ಣುಗಳು ವ್ಯತ್ಯಾಸವಾಗಿ ಕಂಡು ಬಂದಾಗ ಅದನ್ನ ಬೇಗ ತೋರಿಸ್ಕೊಟ್ಟಲ್ಲಿ ಮೊದಲೇ ಸ್ಟೇಜ್, ಅರ್ಲಿ ಸ್ಟೇಜಲ್ಲಿ ಅದನ್ನ ಪಿಕಪ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡೋಂಥ ಒಂದು ವ್ಯವಸ್ಥೆ ಮಾಡ್ಬೋದು.
ಡಿಅಡಿಕ್ಷನ್ ಸೆಂಟರ್ಸ್ನ ಹಳ್ಳಿ ಹಳ್ಳಿಲೂ ಮಾಡಬೇಕು ಅಂತ ನಂದು ಅದು. This starts is very, very good because that is where they are hit hard. ಈ ಪಾವರ್ಟಿ ಮತ್ತೆ ಟೊಬ್ಯಾಕೋ ಅಡಿಕ್ಷನ್ ಅನ್ನೋದು, it's a vicious circle. ಈ ಸರ್ಕಲ್ ಅಲ್ಲಿ ಸಿಕ್ಕಾಕೊಂಡು ಸಿಗರೇಟು ಬೀಡಿಗೂ ದುಡ್ಡು ಖರ್ಚು ಮಾಡ್ತಾನೆ, ಕಾಯಿಲೆಗೂ ತುತ್ತಾಗಿ ಟ್ರೀಟ್ಮೆಂಟ್ಗೂ ಖರ್ಚು ಮಾಡ್ತಾರೆ. ಸೊ ಎರಡು ಏಟು ಬೀಳ್ತಾ ಇದೆ ಪೂರ್ ಪೇಷಂಟ್ಸ್ಗೆ. ಇನ್ನೊಂದು what I would suggest is restraint. ಅಂದ್ರೆ ಈ ತರ ಇನ್ಕ್ರೀಸ್ ಇನ್ ಟ್ಯಾಕ್ಸಸ್, ಅಡ್ವರ್ಟೈಸಿಂಗ್ ಮಾಡದೇ ಇರೋದು, ಪ್ರೊಡಕ್ಷನ್ ಸೇಲ್ ಎಲ್ಲ ಕರ್ಬ್ಸ್ ಹಾಕೋದು. This is where the government and other measures come, but our measures are these areas. Thank you.